ಸರ್, ಈಗಾಗಲೇ ನಾವು 3 ತಿಂಗಳಾಯಿತು. 3 ತಿಂಗಳಿಂದ ಇದೇ ರೀತಿ ಸಂಘಟನೆ ಮಾಡ್ತಾ ಇದ್ದಾರೆ. ಈಗ ತಮಗೆ ತಿಳಿದ ಪ್ರಕಾರ ಈಗಾಗಲೇ ನಾವು ಕಾಲ್ನಡಿಯಿಂದ, ಕೇಣಿಯಿಂದ, ಅಂಕೋಲದಿಂದ ನಾವು ಸ್ಟ್ರೈಕ್ ಮಾಡಿದ್ದೇವೆ. ಹಾಗೂ DC ಮನವಿ ಕೊಟ್ಟಿದ್ದೇವೆ, ಹಾಗೂ ತಹಸೀಲ್ದಾರ್ ಆಫೀಸಿಗೆ ಮನವಿ ಕೊಟ್ಟು, ಅದು ಸರ್ಕಾರ ನಮ್ಗೆ ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ ಸರ್. ನಮಗಿದು ವಾಣಿಜ್ಯ ಬಂದರು ಬೇಡ ಅಂತ ಹೇಳ್ಕೊಂಡು ನಾವು ಎಷ್ಟು ಜನ ಅಂದರೆ ಒಂದು ಮನೆ ಕೆಲಸ ಬಿಟ್ಟು, ಮನೆ ಎಲ್ಲ ಉದ್ಯೋಗ ಬಿಟ್ಟು ಇಲ್ಲಿ ನಾವು ಬಂದ್ಕೊಂಡು ಈಗ ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಆದರೂ ನಮಗೆ ಸರ್ಕಾರ ಯಾವುದೂ ನಮಗೆ ಸ್ಪಂದಿಸ್ತಾ ಇಲ್ಲ ಸರ್. ಬೇಗನೆ ನಮಗೆ ಸರ್ಕಾರ ಇದಕ್ಕೆ ಸ್ಪಂದಿಸಬೇಕು, ನಮಗೊಂದು ನ್ಯಾಯ ಸಿಗಬೇಕು ಸರ್. ನಮ್ಗೆ ಈ ವಾಣಿಜ್ಯ ಬಂದರು ಬೇಡ ಸರ್.
ಏನಾಗ್ತದೆ ಬಂದ್ರೆ ಇಲ್ಲಿ?
ಸರ್, ಬಂದರ್ ಬಂದಿದೆ ಈಗಾಗಲೇ ಮೀನುಗಾರಿಕೆ, ಮೊದಲೇ ಮೀನುಗಾರಿಕೆ ಎಲ್ಲ ನಶಿಸಿ ಹೋಗ್ತದೆ ಸರ್. ಮೀನುಗಾರ ಜೀವನ ಹಾಳಾಗಿ ಹೋಗ್ತದೆ. ಇಲ್ಲಿ ನಮ್ಮ ಮೀನುಗಾರರಿಗೆ ಮೀನುಗಾರ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ, ಯಾವುದು ಉದ್ಯೋಗ ಮಾಡೋದು ಗೊತ್ತಿಲ್ಲ. ನಾವು ಮೊದಲೇ ನಮ್ಮ ತಲಾಂತರದಲ್ಲಿ ಬಂದದ್ದು ಮೀನುಗಾರಿಕೆ ಸರ್. ಇದನ್ನು ಬಿಟ್ಟು ನಮ್ಮ ಮಹಿಳೆಯರಿಗೆ ಬೇರೆ, ಮಹಿಳೆಯರಾಗಲಿ ಪುರುಷರಾಗಲಿ ಬೇರೆ ಯಾವುದೇ ವ್ಯವಹಾರ ಗೊತ್ತಿಲ್ಲ. ವ್ಯವಹಾರ ಅಂದರೆ ನಮಗೆ ಬಿಸ್ನೆಸ್ ಯಾವುದೂ ಗೊತ್ತಿಲ್ಲ. ಮೀನುಗಾರಿಕೆನೇ ನಮ್ಮದು ಜೀವನ. ನಾವೀಗ ಒಂದು ಬೋಟಿಗೆ ಹೋದರೆ ಮೀನು ತಂದರೆ ನಮ್ಮ ಜೀವನ, ನಮ್ಮ ಮಕ್ಕಳಿಗಾಗಲಿ ನಮ್ಮ ಮನೆಯವರಿಗಾಗಲಿ ಎಲ್ಲರಿಗೂ ನಾವು ದುಡಿಮೆಯಿಂದ ಸಾಕೋದು ನಮ್ಮ ಮೀನುಗಾರಿಕೆ ಸರ್. ಇದನ್ನೇ ಇಲ್ಲಿ ಬಂದರ್ ಮಾಡ್ತಂತ ಇವ್ರು ಕೂತ್ಕೊಂಡಿದ್ದಾರೆ ಸರ್. ಈ ಬಂದರ್ ಆದ್ರೆ ನಾವು ಎಲ್ಲಿ ಹೋಗೋದು ಸರ್? ಮೀನುಗಾರ ಮಾಡೋರು ನಾವು ಎಲ್ಲಿಗೆ ಬದುಕಬೇಕು ಸರ್? ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆ ಅಷ್ಟು ಇಂಥ ಯೋಜನೆಗಳಿಗೆ ಹೋಗ್ಬಿಟ್ಟಿದೆ ಸರ್. ಕೈಗಾ ಆಗಲಿ, ಸೀಬರ್ಡ್ ನೌಕಾನೆಲೆ ಆಗಲಿ, ವಿಮಾನ ನಿಲ್ದಾಣ ಆಗಲಿ, ಈಗಾಗಲೇ ಉತ್ತರ ಕನ್ನಡದಲ್ಲಿ ಫುಲ್ ಹೋಗಿ ಈಗ ಇರೋದು ಅಂಕೋಲ ತಾಲೂಕು ಮಾತ್ರ ಸರ್. ಈಗ ಅಂಕೋಲ ಈ ಕರಾವಳಿನೂ ಹೋದರೆ ನಾವು ಮುಂದೆ ಎಲ್ಲಿ ಬದುಕಬೇಕು ಸರ್? ನಮ್ಗೆ ನ್ಯಾಯ ಬೇಕು ಸರ್.
ಇವತ್ತು ನಾವು ವಾಣಿಜ್ಯ ಬಂದರು ತೊಲಗಲಿ ಅಂತ ಒಂದು ಏನು ಪ್ರತಿಭಟನೆ ನಡೆಸ್ತಾ ಇದ್ದೀವಲ್ಲ, ಕಂಟಿನ್ಯೂ ಆಗಿ 3 ತಿಂಗಳಾಯಿತು. ನಾವೆಲ್ಲ ಸಾರ್ವಜನಿಕರು ಅಂದರೆ ಕೇವಲ ಮೀನುಗಾರರಷ್ಟೇ ಅಲ್ಲ, ಇಡೀ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಾಗೂ ಅಂಕೋಲ ತಾಲೂಕಿನ ಸರ್ವ ಸಮಾಜದವರು ಸೇರಿ ಈ ಒಂದು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಯಾಕಂದರೆ ನಮಗೆ ವಾಣಿಜ್ಯ ಬಂದರು ಬೇಡ. ಈಗ ಸರ್ಕಾರ ವಾಣಿಜ್ಯ ಬಂದರು ತಾನು ಈಗಾಗಲೇ ಒಂದು ಕಂಪನಿಗೆ ಟೆಂಡರ್ ನೀಡಿದ್ದೀವಿ ಅಂತ ಹೇಳ್ತಿದ್ದಾರಲ್ಲ, ಜನರಿಗೆ ಬೇಡ ಆದಮೇಲೆ ಯೋಜನೆ ಕೈ ಬಿಡ್ಬೋದಲ್ಲ ಸರ್ಕಾರ. ಜನರ ಪರವಾಗಿ ಸರ್ಕಾರ ನಿಲ್ಲಬೇಕು ಹೊರತು ವಾಣಿಜ್ಯ ಬಂದರ ಪರವಾಗಿ ಸರ್ಕಾರ ನಿಲ್ಲೋದಲ್ಲ. ನಾವು ಕೇಳ್ಕೊಳ್ಳೋದಿಷ್ಟೇ, ನಮಗೆ ವಾಣಿಜ್ಯ ಬಂದರ್ ಬೇಡ, ನಮ್ಮ ಮೀನುಗಾರಿಕೆ ಉಳಿಸಿಕೊಡ್ಬೇಕನ್ನೋದೇ ನಾವು ಸರ್ಕಾರದಲ್ಲಿ ಮನವಿ ಇಡ್ತಾ ಇದ್ದೀವಿ. ಎಲ್ಲಿ ತನಕ ಈ ಯೋಜನೆ ಈ ಪ್ರಾಜೆಕ್ಟ್ ಏನು ನಿಲ್ಲೋದಿಲ್ಲ ನೋಡು, ಅಲ್ಲಿ ತನಕ ನಮ್ಮ ಪ್ರತಿಭಟನೆ ನ್ಯಾಯಯುತವಾಗಿಯೇ ನಡೆಯುತ್ತದೆ. ಯಾವುದೇ ಅಹಿತಕರ ಘಟನೆ ಮಾಡದೆ ನಾವು ಒಳ್ಳೆ ರೀತಿಯಿಂದನೇ ಈ ಒಂದು ಪ್ರತಿಭಟನೆ ನಡೆಸ್ತೀವಿ ಅಂತ ಹೇಳಲಿ ಇಷ್ಟಪಡುತ್ತೀವಿ. ಇಷ್ಟೇ. ಬೋಟ್ ಅಂದರೆ ನಾವೀಗ ಸಮುದ್ರ ಅಂಚಲ್ಲೇ ನಿಂತು ಇವತ್ತು ಏನು ನಾವು ಮಹಿಳೆಯರು, ಊರಿನವರು, ಗ್ರಾಮಸ್ಥರು ಎಲ್ಲ ಸೇರಿ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಲ್ಲ, ಈಗ ಸರ್ಕಾರಕ್ಕೆ ಇದು ಕೂಡ ಅವ್ರಿಗೆ ಗಮನ ಬಂದಿಲ್ಲ ಅಂದಮೇಲೆ ನಾವು ಬೋಟ್ ಮುಖಾಂತರ ಅವರ ಗಮನಕ್ಕೆ ಬರಲಿ, ನಮ್ಮ ಒಂದು ಆಹ್ವಾನ ಸ್ವೀಕಾರ ಮಾಡಲಿ ಅನ್ನೋ ಉದ್ದೇಶದಿಂದ ಸಮುದ್ರದ ಮೇಲೆ ಬೋಟ್ ಮುಖಾಂತರ ಒಂದು ಪ್ರತಿಭಟನೆಯನ್ನು ಆರಂಭಿಸಿದ್ದೇವೆ. ಅದಕ್ಕೂ ಕೂಡ ಸರ್ಕಾರ ಬಗ್ದೇ ಇದ್ದರೆ ನಾವು ಈ ಮುಂದಿನ ಯಾವ ರೀತಿ ಹೋರಾಟ ಮಾಡಬೇಕನ್ನೋದು ಮುಂದಿನ ವಿಚಾರ ಮಾಡ್ತೀವಿ.
ಸರ, ಈಗ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಸ್ಥಳೀಯರಿಗೆ ಮುನ್ಸೂಚನೆ ಕೊಟ್ಟಂತೆ ಯಾವುದು ಅಭಿವೃದ್ಧಿ ಕಾರ್ಯ ಮಾಡೋದಾದರೆ ಮೀನುಗಾರರನ್ನು ಬಲಿಪಶು ಮಾಡಿ ಅಭಿವೃದ್ಧಿ ಆಗಬೇಕು, ಏನು ಬೇಡ. ಎಲ್ಲಿ ಉತ್ತರ ಕನ್ನಡದಲ್ಲಿ ಮೀನುಗಾರರು ಮೊದಲು ಬಲಿಪಶು ಆಗಬೇಕಾ? ಹಾಂ, ಇದಕ್ಕೆಲ್ಲ ಹೊಣೆಗಾರರು ಯಾರು? DCನ, ಸ್ಥಳೀಯ MLAಗಳು ಅಥವಾ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು ಅಂದ್ಕೊಂಡು ನಮ್ಗೆ ತಿಳಿಸಿ ಹೇಳ್ಬೇಕಾಗ್ತದೆ ಸರ್. ಇದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೇವೆ, ಮುಂದೆ ಹೋರಾಟ ಮಾಡ್ತೇವೆ. ಇದು ನಮಗೆ ಅಭಿವೃದ್ಧಿ, ಮೀನುಗಾರನ ಬಲಿಪಶು ಮಾಡೋದ್ರೆ ನಮಗೆ ಯಾವುದು ಅಭಿವೃದ್ಧಿ ಕೆಲಸ ಬೇಡ ಸ್ಥಳೀಯರಿಗೆ. Okay sir.